ಜಯನಗರ್ ಜೋಯಾಲುಕ್ಕಾಸ್ ಬ್ರಾಂಚ್ ಅಲ್ಲಿ ಇವತ್ತು ಇವತ್ತಿಂದ Brilliance Diamond Jewellery Show exhibition ನಡೀತಾ ಇದೆ. ಅಂಡ್ ಇದನ್ನ ನಾನು ಇವತ್ತು ಇಲ್ಲಿ ಇನಾಗ್ರೇಟ್ ಮಾಡಕ್ ಬಂದೆ. ಡೆಫಿನೆಟ್ಲಿ ತುಂಬಾ ಖುಷಿ ಆಗ್ತಿದೆ to be a part of this event. And ಈ ಒಂದು ಎಕ್ಸಿಬಿಷನ್ ಸೆವೆಂಟೀನ್ ಡೇಸ್ ವರೆಗೂ ನಡೀತಾ ಇದೆ. So because it's an exhibition, world ಅಲ್ಲಿರೋ ಬೆಸ್ಟ್ ಡೈಮಂಡ್ಸ್ ಪೀಸಸ್ಗಳನ್ನ ತಗೊಂಬಂದು ಇಲ್ಲಿ ಶೋಕೇಸ್ ಮಾಡ್ತಾ ಇದ್ದಾರೆ. All kind of diamonds, uncut diamonds, ಎಲ್ಲ ರೀತಿಯ ಡೈಮಂಡ್ಸ್. ನಾನು ಕೂಡ ಕಲೆಕ್ಷನ್ ನೋಡಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಯುನೀಕ್ ಆಗಿದೆ. ಅಂಡ್ ಅಫ್ಕೋರ್ಸ್ ಇದು ವೆಡ್ಡಿಂಗ್ ಸೀಸನ್ ಕೂಡ, ಸೊ ಎಲ್ಲಾ ರೀತಿಯ ಯುನೀಕ್ ಜುವೆಲ್ ಸೆಟ್ಸ್ಗಳು ಸಿಗುತ್ತೆ. ದಯವಿಟ್ಟು ಬನ್ನಿ, ಒಂದ್ಸತಿ ನೋಡಿ. And also they are running a good offer. ಒಂದ್ ಲಕ್ಷ ಶಾಪ್ ಮಾಡಿದ್ರೆ ಒಂದ್ ಗ್ರಾಮ್ ಚಿನ್ನ ಕೊಡ್ತಾ ಇದ್ದಾರೆ ಫ್ರೀ ಆಗಿ. So I think this is the best option ಇವಾಗ ಬಂದು ಶಾಪ್ ಮಾಡೋದು. So yeah, all the very best, thank you. See, I think wed ಡೈಮಂಡ್ಸ್ಗಳು everything, ಎಲ್ಲ ಥರ ತುಂಬ ಥರ ಡೈಮಂಡ್ಸ್ ಸಿಗುತ್ತೆ ನಿಮಗೆ, ಎಲ್ಲ ರೇಂಜಲ್ಲೂ ಡೈಮಂಡ್ಸ್ ಸಿಗುತ್ತೆ ನಿಮಗೆ. ಬಟ್ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು ಅಂತಂದ್ರೆ you have to always go for a minimal diamond diamonds ಅಂತ. ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೇಕಾದ್ರೆ ಮಿನಿಮಲ್ ಡೈಮಂಡ್ ಸ್ಟಡ್ಸ್ ಯೂಸ್ ಮಾಡ್ತೀನಿ ಅಥವಾ ರಿಂಗ್ಸ್ ಅಥವಾ ನೆಕ್ ಪೀಸ್ ಯೂಸ್ ಮಾಡ್ತೀನಿ. ಬಟ್ ಮದುವೆಗೆ ಅಂತ ಹೋಗೋದು, ಅಫ್ಕೋರ್ಸ್ I think ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, in instead of layering up, ಅಂದ್ರೆ ನಾಲ್ಕು ನಾಲ್ಕು ಐದೈದು ಹಾಕೊಂಡು ಮದುವೆ ಮಂಟಪದಲ್ಲಿ ಕೂರೋಕ್ಕಿಂತ ಒಂದು ಯುನೀಕ್ ಆಗಿ ಅಥವಾ ತುಂಬಾ ಹೈಲೈಟ್ ಆಗಿರುವಂತ ಒಂದು ದೊಡ್ಡ ಪೀಸ್ ತಗೊಂಡು ಹಾಕೊಂಡ್ರೆ that will highlight the bride ಅಂತ ಅನ್ಸುತ್ತೆ. ಅಂಡ್ ಔಟ್ಫಿಟ್ಗೆ ಕಾಂಟ್ರಾಸ್ಟ್ ಆಗಿರೋ ಕಲರ್ಗೆ ಏನೋ ಜುವೆಲ್ ಪೀಸ್ನ ಸೆಲೆಕ್ಟ್ ಮಾಡ್ಕೊಂಡು ಹಾಕೊಂಡ್ರೆ it look really good ಅಂತ ಹೇಳ್ತೀನಿ.
ಡಿಸೈನ್ಸ್ ಅಲ್ಲಿ ಯಾವ ಥರ ಇದೆ ಮ್ಯಾಮ್? ನೀವು ನೋಡಿದ್ರಲ್ಲ, ಕಲೆಕ್ಷನ್ ಯಾವ ಥರ ಇದೆ?
ಹೌದು, ತುಂಬಾ ತುಂಬಾ ಯುನೀಕ್ ಡಿಸೈನ್ಸ್ ಇದೆ. ಆ, ಅಂದ್ರೆ ಅವ್ರ ಹತ್ರ ರೂಬಿ ಇದೆ, ಅನ್ಕಟ್ ಡೈಮಂಡ್ಸ್ ಇದೆ, ಆಮ್, ಮತ್ತೆ like these green stones diamonds ಇದೆ. ಸೊ ಈ ಒಂದು ನೆಕ್ ಪೀಸ್ ಬಂದಾಗ ಇದ್ರಲ್ಲಿ ಲೇಯರಿಂಗ್ ಬರಲ್ಲ. ಬಟ್ ಅದೇ ತರ ಬೇರೆ ರೀತಿಲಿ ನೋಡಿದಾಗ ನೀವು ಬೇರೆ ಮಾಡೆಲ್ಸ್ ಅಲ್ಲಿ ನೋಡಿರ್ಬೋದು, ಲೇಯರಿಂಗ್ ಬರುತ್ತೆ. ಅಂಡ್ ಎಲ್ಲಾ ರೀತಿ ಡೈಮಂಡ್ಸ್ ಇದೆ. ಅಂದ್ರೆ ಆ, ಈ ಮೈನಿಂಗ್ ಡೈಮಂಡ್ಸ್ ಬರುತ್ತೆ, ಇದ್ರಲ್ಲಿ ಅನ್ಕಟ್ ಡೈಮಂಡ್ಸ್ ಬರುತ್ತೆ. ಸೊ ಎಲ್ಲಾ ರೀತಿಯ ಡೈಮಂಡ್ಸ್ ಇದೆ, ಎಲ್ಲಾ ರೇಂಜ್ ಅಲ್ಲೂ ಕೂಡ ಡೈಮಂಡ್ಸ್ ಇದೆ. ಅಂಡ್ ವಿವಿಧ ರೀತಿಯ ವಿವಿಧ ರೀತಿಯ ಸೆಲೆಕ್ಷನ್ಸ್ ಕೂಡ ಅವ್ರ ಹತ್ರ ಇದೆ. ಸೊ ಯಾ,
ನೀವು ವರ್ಷಕ್ಕೆ ಎಷ್ಟು ಸಲ ಶಾಪಿಂಗ್ ಮಾಡ್ತೀರಾ ಮ್ಯಾಮ್?
<laughs> ನಾನು depends actually, but I will try. ನಾನು ತುಂಬಾ ಹೆವಿ ಜುವೆಲ್ಸ್ ತಗೊಳಕ್ ಹೋಗಲ್ಲ ಯಾವಾಗ್ಲೂ. ಬಟ್ ಅಟ್ಲೀಸ್ಟ್ ಒಂದು ವರ್ಷಕ್ಕೊಂದು ಮೂರ್ ಸತಿ ಅಟ್ಲೀಸ್ಟ್ ಹೋಗ್ಬಿಟ್ಟು ಶಾಪ್ ಮಾಡಕ್ ಟ್ರೈ ಮಾಡ್ತೀನಿ.
ನೆಕ್ಸ್ಟ್ ಇದೇ ಇದೇ ಶಾಪ್ ಮಾಡ್ತೀರಾ?
ಡೆಫಿನೆಟ್ಲಿ, ನಾನು ಡೆಫಿನೆಟ್ಲಿ ಬಂದ್ಬಿಟ್ಟು ಚೆಕ್ ಮಾಡ್ತೀನಿ. Thank you, thank you.
ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ?
ನನ್ನ ಫೇವ್ರೇಟ್ ಇದು ಆಕ್ಚುಲಿ. ನಿನ್ನೆ ನಂಗೆ ತುಂಬಾ ಕಲೆಕ್ಷನ್ಸ್ಗಳು ಕಳ್ಸಿ, ನನ್ನ ಫೋನಲ್ಲಿ ಇದೆ, ಒಂದು fifteen to twenty different kind of collection ಅವ್ರು ಕಳ್ಸಿದ್ರು. ಅಂಡ್ ಅದ್ರಲ್ಲಿ ನಂಗೆ ಇಷ್ಟ ಆಗಿದೆ ಇದು. ತುಂಬಾ ಯುನೀಕ್ ಆಗಿದೆ. I think ತುಂಬಾ ಹೈಲೈಟಿಂಗ್ ಆಗಿದೆ. ನೀವು ಇದು ಹಾಕೊಂಡ್ರೆ ಬೇರೆ ಏನು ಹಾಕೊಳ್ಳೋದು ಬೇಕಾಗಿಲ್ಲ, ಇದೊಂದು ಹಾಕೊಂಡ್ರೆ ಸಾಕು. It will just highlight your whole look. So ನನ್ಗೆ ಇದು ಫೇವ್ರೇಟ್, ಆದ್ರೆ ನಾನು ಇದು ತಗೊಂತೀನಿ.
ತುಂಬಾ ತುಂಬಾ ಇಷ್ಟ ಆಯ್ತು. ಅಫ್ಕೋರ್ಸ್ ನಂಗೆ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು, ಎಸ್ಪೆಷಲಿ ಅವ್ರ ಕಲೆಕ್ಷನ್ ನೋಡಿ ಅಂಡ್ ಅವರ ಇನಾಗ್ರೇಷನ್ ಮಾಡಿರೋ ಒಂದು ವೇ ನೋಡಿ ತುಂಬಾ ಇಷ್ಟ ಆಯ್ತು. Not just ನಮ್ಮನ್ನ ಕರ್ಸಿ ಇನಾಗ್ರೇಟ್ ಮಾಡಿದ್ದು, ಇಲ್ಲಿರೋ ಕಸ್ಟಮರ್ಸ್ ನ ಕರ್ಸಿ ಕೂಡ ಅವ್ರ ಜೊತೆ ಕೂಡ ಸೆಲೆಬ್ರೇಟ್ ಮಾಡಿ ಇನಾಗ್ರೇಟ್ ಮಾಡಿದ್ದಾರೆ. ಸೊ ತುಂಬಾ ತುಂಬಾ ಖುಷಿ ಆಗ್ತಿದೆ to be a part of this event. Thank you, thank you so much.
Yeah, Joyalukkas uh, Jayanagar Brilliant Diamond Show starts from today for seventeen days, and it is a great opportunity for the customers to come and avail this offer, like one lakh rupees spent. Every one lakh they will get one gram gold coin along with this purchase, and we have sourced diamond jewelry from all over the world, and we will be opening another five branches in Bangalore city itself. This is for your kind information in two thousand twenty-six.
What is the offer sir customer?
Yeah, one lakh of uh, diamond purchase, one gram of gold coin free.
Only for diamond?
Only for the diamond. Yes.
New designs.
Yeah, new designs. This, see, we have sourced one hundred thousand new designs along with this.
So we started today the Diamond Brilliant Show at Jayanagar. So the, we have a different type of collections in uh, this uh, uh, store, and lightweight collection to the heavy duty, like uh, start from ten thousand to three crore. That is the range what is here. And everyone can come and experience this opportunity. And there is a one lakh rupees if they are purchasing one gram gold coin absolutely free. And we are expanding mon- uh, much more stores in, uh, in Karnataka two thousand twenty-five twenty-six, another five more store. So this Diamond Brilliant Show will be the different experience for our entire customers in Bangalore. Thank you.
Offer in Bengaluru.
Only Bangalore in this store, particular only Jayanagar store. There is no other store. Uh, there is no.
Audio Jungle.